ಟಿ ಎ ನಾರಾಯಣಗೌಡ ಅವರನ್ನ ರಿಲೀಸ್ ಮಾಡಬೇಕು. ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ರೆ ಹೋರಾಟ ಮಾಡ್ತೇವೆ. ಕನ್ನಡ ಹೋರಾಟಗಾರರನ್ನ ಎರಡು ದಿನ ಜೈಲಲ್ಲಿಟ್ಟಿದ್ದಾರೆ. ಇಂಥ ಧೋರಣೆ ಮುಂದುವರೆದ್ರೆ ನಾವು ಸುಮ್ಮನಿರಲ್ಲ. ಬೆಂಗಳೂರಲ್ಲಿ ಕನ್ನಡ ಚಳವಳಿ ಪಕ್ಷದ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ. ಕೂಡಲೇ ಟಿ ಎ ನಾರಾಯಣಗೌಡ ಅವರನ್ನ ರಿಲೀಸ್ ಮಾಡಬೇಕು. ಸರ್ಕಾರ ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಉಗ್ರವಾದ ರೀತಿಯಲ್ಲಿ ಹೋರಾಟ ಮಾಡ್ತೇವೆ. ಕನ್ನಡ ಹೋರಾಟಗಾರರನ್ನ ಎರಡು ದಿನ ಜೈಲಲ್ಲಿಟ್ಟಿದ್ದಾರೆ. ಇಂಥ ಧೋರಣೆ ಇದೇ ರೀತಿ ಮುಂದುವರೆದ್ರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರಲ್ಲ. ಬೆಂಗಳೂರಲ್ಲಿ ಕನ್ನಡ ಚಳವಳಿ ಪಕ್ಷದ ವಾಟಾಳ್ ನಾಗರಾಜ್ ಆಗ್ರಹಿಸಿದ್ದಾರೆ. ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಧರಣಿ ಮಾಡಿದ್ರು ವಾಟಾಳ್ ನಾಗರಾಜ್ ಅವರು. ವಿವಿಧ ಕನ್ನಡ ಸಂಘಟನೆಗಳ ನೇತೃತ್ವದಲ್ಲಿ ಧರಣಿ ನಡೆಸಲಾಯಿತು. ಜೈಲಿನಿಂದ ರಿಲೀಸ್ ಮಾಡೋವರೆಗೂ ಕೂಡ ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತೆ. ದಿನಕ್ಕೊಂದು ರೀತಿ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಹೋರಾಟದಿಂದ ಹಿಂದೆ ಸರಿಯಲ್ಲ. ಮೈಸೂರು ಬ್ಯಾಂಕ್ ವೃತ್ತದಲ್ಲಿ ವಾಟಾಳ್ ನಾಗರಾಜ್ ಗುಡುಗಿದ್ದಾರೆ. ಸಾರಾ ಗೋವಿಂದ್, ಕರವೇ ಪ್ರವೀಣ್ ಕುಮಾರ್ ಶೆಟ್ಟಿ, ಕನ್ನಡ ಸೇನೆ ಕುಮಾರ್ ಸೇರಿ ಹಲವು ಮುಖಂಡರು ಭಾಗಿಯಾಗಿದ್ದರು.
ಕನ್ನಡಿಗರಿಗೆ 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 ಕನ್ನಡಿಗರಿಗೆ.
ಕನ್ನಡ ಚಳುವಳಿಗಾರರನ್ನ ಬಂಧಿಸಿದ್ದಾರೆ. ಒಂದೂವರೆ ದಿನ, ಎರಡು ದಿನ ಜೈಲಿನಲ್ಲಿ ಇಟ್ಕೊಳ್ಬೇಕಾಗಿರಲಿಲ್ಲ. ನಾವು ಇದನ್ನ ತೀವ್ರವಾಗಿ ವಿರೋಧಿಸ್ತೀವಿ. ನಾವು ಇಲ್ಲಿಗೆ ಬಿಡೋದಿಲ್ಲ. ಕನ್ನಡ ಚಳುವಳಿಗಾರರನ್ನ ಜೈಲಿನಿಂದ ಬಿಡೋವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಅದರಲ್ಲೇನು ಬೇರೆ ಮಾತು ಇಲ್ಲವೇ ಇಲ್ಲ. ಇದು ಸ್ಪಷ್ಟ ಮತ್ತು ನೇರ.
ದಯಮಾಡಿ ನಾನು ಹೇಳ್ತೀನಿ, ಈ ಕೂಡಲೇ ಕನ್ನಡಿಗರು ಬಂಧನ ಆಗಿರೋರು ಅವ್ರು ಹೋಗಿ ಅಂದ್ರು ಹೋಗಲ್ಲ ಅಂತ ಇದ್ದಾರೆ ಅಂತ ಹೇಳಿದ್ರು. ಅದೆಲ್ಲ ಸುಳ್ಳು. ದಯಮಾಡಿ ಅವರು ಬಿಡುಗಡೆ ಆಗಬೇಕು. ಇದು ನಮ್ಮ ಹಕ್ಕೊತ್ತಾಯ. ಯಾಕೆ ಅಂತ ಹೇಳಿದ್ರೆ, ನಾನಾಗಲಿ, ನಾನು ಹೇಳಿದೆ ನಿನ್ನೆ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ನೂರೆಂಟು ಇರ್ಬೋದು, ಆದರೆ ಕನ್ನಡದ ವಿಚಾರದಲ್ಲಿ ನಾವೆಲ್ಲ ಒಂದೇ. ನಾವು ನಾನು ಮಾಡಿದ್ದು ತಾನು ಮಾಡಿದ್ದು ಅಂತ ಹೇಳೋದಿಲ್ಲ. ಹಿರಿಯರು ನಮಗೆ ಈ ಹೋರಾಟದ ಹಾದಿಯನ್ನು ಹಾಕೊಟ್ಟಿದ್ದಾರೆ.